ಬಲ್ಲಾಳರು ಇವತ್ತು ಆಗಮಿಸಿದ್ದು ನಮಗೆ ತುಂಬ ಸಂತೋಷವಾಗಿದೆ. ಯಾಕೆಂದರೆ ನಮ್ಮ ಗುರುಗಳ ಪೂರ್ವಾಶ್ರಮದ ಒಂದು ವ್ಯಕ್ತಿಯಾಗಿಯೂ ಅದೇ ರೀತಿ ಗುರುಗಳ ಅಂತ್ಯಕಾಲದಲ್ಲಿ ವಿಶೇಷ ಸೇವೆ ಮಾಡಿದವರು ನಮ್ಮ ಬಲ್ಲಾಳರಾಗಿದ್ದಾರೆ, ವಿಜಯ ಬಲ್ಲಾಳರಾಗಿದ್ದಾರೆ. ಅವರ ಒಂದು ವಿಶೇಷ ಕೃಪೆಗೆ, ಗುರುಗಳ ಒಂದು ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಕೊನೆಯ ಗಳಿಗೆಯಲ್ಲಿ ಒಂದು ವಾರ ಅವರು ಗುರುಗಳ ಜೊತೆಗೇ ಇದ್ದು ಸೇವೆಯನ್ನು ಮಾಡಿದ್ದಾರೆ. MBBS ಕಲಿತಾ ಇದ್ದ ಒಂದು ಸಂದರ್ಭದಲ್ಲಿ ಗುರು ಸೇವೆಯನ್ನು ಮಾಡಿ ಅವರು ತಮ್ಮ ವೃತ್ತಿ ಜೀವನವನ್ನು ನಡೆಸಿದ್ದಾರೆ. ಅಂತಹ ಒಂದು ದೊಡ್ಡ ಒಂದು ಪುಣ್ಯವನ್ನು ಅವರು ಪಡೆದಿದ್ದಾರೆ. ಇವತ್ತು ಗೀತಾಮೃತ ಸಾರದ ಬಿಡುಗಡೆಯ ಸಂದರ್ಭದಲ್ಲಿ ಅವರು ಇಲ್ಲಿಗೆ ಬಂದದ್ದು ನಮಗೆ ತುಂಬ ಸಂತೋಷವಾಗಿದೆ. ಪರ್ಯಾಯ ಕಾಲದಲ್ಲಿ ನಾವು ಅವರಿಗೆ ಒಂದು ದೊಡ್ಡ ಸನ್ಮಾನ ಮಾಡಬೇಕು ಅಂತ ಹೇಳಿ ಯೋಚಿಸಿದ್ದೆವು. ಅದಕ್ಕೆ ಇವತ್ತೇ ಅತ್ಯಂತ ಪ್ರಶಸ್ತವಾದಂತಹ ಒಂದು ದಿವಸ ಎಂಬುದಾಗಿ ಭಾವಿಸಿದ್ದೇವೆ. ಗುರುಗಳ ಒಂದು ನೆನಪಿಗಾಗಿ ಅವರಿಗೆ ಒಂದು ಸ್ಮರಣಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನೀಡ್ತಾ, ವಿಜಯ ಬಲ್ಲಾಳರು ಪುತ್ತಿಗೆ ಮಠದ ಅವರು ವಿಶೇಷವಾದಂತಹ ಅಭಿಮಾನಿಗಳಾಗಿದ್ದಾರೆ. ಮಠದ ಒಂದು ಗೌರವಾನ್ವಿತವಾದಂತಹ ಬಲ್ಲಾಳರು ಆಗಿದ್ದಾರೆ. ಅವರ ಒಂದು ಸಹಯೋಗ ನಮ್ಮ ಮಠಕ್ಕೆ ನಿರಂತರ ಇರಬೇಕು ಅಂತೇಳಿ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಅವರಿಗೆ ಗುರುಗಳ ವಿಶೇಷ ಅನುಗ್ರಹವನ್ನು ನಾವು ಪ್ರಾರ್ಥನೆ ಮಾಡಿ ಪ್ರಸಾದವನ್ನು ಕೂಡ ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ.
ನಿಬಿ ವಿಜಯ ಬಲ್ಲಾಳರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅನೇಕ ರೀತಿಯಲ್ಲಿ ಸಾಧನೆಯನ್ನು ಮಾಡಿದವರು. ಅಂಬಲಪಾಡಿ ಜನಾರ್ದನ ಮಹಾಕಾಳಿ ದೇವಳದ ಧರ್ಮದರ್ಶಿಗಳಾಗಿ ಅನೇಕ ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಗಳನ್ನು ತನ್ನನ್ನು ತೊಡಗಿಸಿಕೊಂಡು ವಿಶೇಷವಾಗಿ ಪರ್ಯಾಯ ಶ್ರೀಪಾದರ ಗುರುಗಳ ಸೇವೆಯನ್ನು ಮಾಡಿದವರು ಎನ್ನುವುದನ್ನು ಈ ಸಂದರ್ಭದಲ್ಲಿ ಗುರುತಿಸಿ ಅವರ ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನಂ ಶ್ರೀಮದ್ ಉಪೇಂದ್ರ ತೀರ್ಥಪೀಠಂ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪಾದಪದ್ಮಾರಾಧಕರಾದ ಶ್ರೀಮದ್ ಪರಮಹಂಸೇತ್ಯಾದಿ ಬಿರುದಾಂಕಿತರಾದ ಪರಮಪೂಜ್ಯ ಶ್ರೀ ಶ್ರೀ ಸುಜ್ಞಾನೇಂದ್ರ ತೀರ್ಥರ ಕರಕಮಲ ಸಂಜಾತರಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು.
ಅಂಬಲಪಾಡಿ ಜನಾರ್ದನ ಮಹಾಕಾಳಿ ದೇವಾಲಯದ ಧರ್ಮದರ್ಶಿಗಳಾದ, ಉಡುಪಿ ಮತ್ತು dakshina kannada ದೇವಾಲಯಗಳ ಸಂಘದ ಗೌರವಾಧ್ಯಕ್ಷರಾದ, ಅನೇಕ ಸಂಘ ಸಂಸ್ಥೆಗಳ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ, ಕರಾವಳಿಯ ಅನೇಕ ದೇವಾಲಯಗಳ ಜೀರ್ಣೋದ್ಧಾರ ಸಮಿತಿಯಲ್ಲಿ ಗೌರವಾಧ್ಯಕ್ಷರಾಗಿ ವಿಶೇಷ ಸೇವೆ ಸಲ್ಲಿಸಿದ, ಅಂಬಲಪಾಡಿ ದೇವಾಲಯವನ್ನು ನಿಮಿತ್ತವಾಗಿರಿಸಿ ಸಾಮಾಜಿಕ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬಹುಬಗೆಯ ಸೇವೆಯನ್ನು ಸಲ್ಲಿಸಿ ತನ್ನದೇ ಛಾಪನ್ನು ಮೂಡಿಸಿದ, ವೃತ್ತಿಯಿಂದ ವೈದ್ಯರಾಗಿ ನಮ್ಮ ಗುರುಗಳಾದ ಪ್ರಾತಸ್ಮರಣೀಯ ಶ್ರೀ ಶ್ರೀ ಸುಜ್ಞಾನೇಂದ್ರ ತೀರ್ಥರ ಚರಮ ಕಾಲದಲ್ಲಿ ವಿಶೇಷ ಆರೋಗ್ಯ ಸೇವೆಯನ್ನು ಸಲ್ಲಿಸಿದ ಸರಳ ಸಜ್ಜನಿಕೆ ಸ್ವಭಾವದವರಾದ ಡಾಕ್ಟರ್ ನಿ.ಬಿ. ವಿಜಯ ಬಲ್ಲಾಳ್, ಅಂಬಲಪಾಡಿ, ಉಡುಪಿ ಇವರು ನಡೆಸಿದ ಸೇವೆಯನ್ನು ಗಮನಿಸಿ ಸಂತುಷ್ಟರಾಗಿ ನಮ್ಮ ಶಿಷ್ಯ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರೊಡನೆ ನಾವು ನಡೆಸುತ್ತಿರುವ ವಿಶ್ವಗೀತಾ ಪರ್ಯಾಯದ ಸಂದರ್ಭದಲ್ಲಿ ಬೃಹತ್ ಗೀತೋತ್ಸವದ ಸಮಯದಲ್ಲಿ ನಮ್ಮ ಗುರುಗಳು ಅನುವಾದಿಸಿದ ಗೀತಾಸಾರ ಕೃತಿಯ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀಕೃಷ್ಣ ಮುಖ್ಯಪ್ರಾಣದೇವರು ಸಕಲ ಸಿರಿಸಂಪದಗಳನ್ನಿತ್ತು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿ ನೀಡಿದ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು, 17/12/2024, ಕ್ರೋಧಿ ಮಾರ್ಗಶಿರ ಕೃಷ್ಣ ದ್ವಿತೀಯ.